ಫಸ್ಟ್ ಲಯಾನೆ, ಲಾಸ್ಟ್ ಲಯಾನೆ.
ಲಾಸ್ಟ್ ಲಯಾನ್.
ಫುಲ್.
ಅವರಿಗೆ ಹೊಟ್ಟೆ ಫುಲ್ ಆಯ್ತು.
Thank you very much.
ಮಾಡ್ಲಿಕ್ಕೆ ಉಂಟಾ?
ಬೇಡ, ಅದು ಫುಲ್ ಆಯ್ತು.
ಅಲ್ಲ, ಇಲ್ಲಿ ಕಮ್ಮಿ ಆಯ್ತಂತ ಬನ್ನಿ. ಒಂದು ಟೇಸ್ಟ್ ಇತ್ತು. ಮಾತೆರೆಗಳ ಉಡಲ್ ದಿಂಜಿನ ಸೊಲ್ಮೆಲು. ಕುಡೊಂಜಿ ವಿಡಿಯೋ ನಿಕ್ಲೇನ ಮಾತೆನೆಲ್ಲ ಸ್ವಾಗತ ಮಂತುಲ್ಲ. ಈ ವಿಡಿಯೋ ಸ್ಪೆಷಲ್ ದಾದ ಪಂಡಂಡ, ಟ್ವೆಂಟಿ ಟ್ವೆಂಟಿ ಫೋರ್ ಮುಗೀತದೆ, ನಮ್ಮ ಟ್ವೆಂಟಿ ಫೈವ್ ದಂಚಿ ಪಾದಾರ್ಪಣೆ ಮಲ್ತೊಂದುಲ್ಲ. ಈ ಸಂದರ್ಭಡು ಟ್ವೆಂಟಿ ಫೋರ್ ನಮಕ್ ಎಂಚ ಖುಷಿನ ಕೊಂಡು, ಏತ್ ದುಃಖನು ಕೊಂಡು, ಐತ ನಡುಟುಲ ನಮ ಇಯರ್ನ್ ಎಂಡ್ ಮಲ್ಪನಂಚಿನ ಪೊರ್ತುಡು ಸಂತೋಷೋಡು ಖುಷಿಟು ಮಲ್ಪೊಡು ಪನ್ಪುನಂಚಿತ್ನ ಎಂಕ್ಲೆನ ಉದ್ದೇಶೋಡು ಎಂಕುಲು ಪ್ರತಿ ಸರ್ಲ ವರ್ಷ ಎಂಡಾಪುನಂಚಿತ್ನ ರಾತ್ರಿನ ಸೆಲೆಬ್ರೇಷನ್ ಮಲ್ಪ, ಅಂಚನೆ ಬರ್ಪುನಂಚಿತ್ನ ವರ್ಷನು ಪೊರ್ಲುಡೆ ಸ್ವಾಗತ ಮಲ್ಪ. ಇರುವತ್ತ ನಾಲಿನ ಬೀಳ್ಕೊಡುಗೆ ಬೀಳ್ಕೊಡು ಬೀಳ್ಕೊಡುಗೆ ಮಲ್ತೊಂದು ಇರುವತ್ತ ಐನೇನು ಸ್ವಾಗತ ಮಲ್ತೊಂದುಲ್ಲ. ಸೊ ಅಂಚದ ಇನಿ ಐನ ಮಾತ ಎಂಕುಲು ಮಲ್ಪ ದಾನ ಮಾತ ಇನಿ ಈ ರಾತ್ರಿ ಇರುವತ್ತ ನಾಲೆತ್ತ ಈ ವರ್ಷದ ಅಕೇರಿದ ರಾತ್ರಿ ದಾದ ಮಾತ ಮಲ್ಪ ಅಂದ್ ಎಂಕ್ಲು ವಿಡಿಯೋ ತೋಯ್ಪಪ್ಪ. ಅಂಚನೆ ಏರ್ ಮಾತ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ತುಲೆ ತುಲೆ ಅಶ್ವಿತ್ ಒಲ್ಲೇರು.
Happy new year.
Happy new year. Akshay ಒಲ್ಲೇರು. ಅಕ್ಷಯನ.
Hi, ನಮಸ್ತೆ.
ಇರ್ನ ಎಂಚ ನಡತನ ಇರುವತ್ತ ನಾಲ್ನೇ ಇಸ್ವಿ?
ಬಾರಿ ಎಡ್ಡೆ ನಡತದೆ.
ಪೊರ್ಲು ನಡತನದೆ.
ಬಾರಿ ಪೊರ್ಲು ನಡತದೆ.
ಪೋಯಿ ವರ್ಷಲ ನಮ್ಮ ಒಂದುವೇ ಜಾಗಡಿತ್ತ.
ಮೂಲೆ ಇತ್ತ.
ಈ ವರ್ಷಲ ನಮ್ಮ ಬೀಚಿದ ಬರೈಟ್ ಮೂಲೆ ಉಲ್ಲ.
ನನ್ನ ಪೋಯಿನ ವರ್ಷದ ಲೆಕ್ಕದ ನೆಕ್ಸ್ಟ್ ಒಂಜಿ ಪ್ರೋಗ್ರಾಮ್ ಉಂಡು.
ಅವೇ.
ಅವಿನಾರ ಆಯ್ನದು ಬೇಗ ಪಾಡೇರು.
ಪಾಡೇರು ಅವೇ. ರಾಗಣ್ಣ, ಹೇಗಿದ್ದೀರಿ?
ಇಪ್ಪತ್ನಾಲ್ಕು ಹೋಗಿ ಈಗ ಇಪ್ಪತ್ತೈದು ಬರ್ತಾ ಇದೆ.
ಹೇಗೆ ನಡೀತು ನಿಮ್ದು ಇಪ್ಪತ್ನಾಲ್ಕು, ಟ್ವೆಂಟಿ ಫೋರ್?
ಇಪ್ಪತ್ನಾಲ್ಕು ಸೂಪರ್ ಆಗಿದೆ.
ಸೂಪರ್ ಆಯ್ತಲ್ಲ?
ಹಾ, ಇಪ್ಪತ್ತೈದು ಈಗ ನೋಡ್ತಾ ಇದ್ದೇವೆ ಈಗ.
ನೋಡ್ತಾ ಇ- ಇನ್ನು ನೋಡ್ಬೇಕು.
ನೋಡ್ಬೇಕು ಈಗ ಏನೆಲ್ಲ ಆಗ್ತದೆ.
ಯಾಕ್- ಯಾಕಂದ್ರೆ ನಾವು-
ಎಲ್ಲರಿಗೂ ಒಳ್ಳೇದಾಗ್ಬೇಕು ಆಗತ್ತಂತ ಬ- ಆ, ಎಣಿಸಿದ್ದೇವೆ ಎಲ್ಲ.
ಹೌದು, ಎಂಡಿಂಗ್ ಒಳ್ಳೇದಾದ್ರೆ ಪ್ರಾರಂಭ ಸಹ ಒಳ್ಳೇದಾಗ್ತದೆ. ಅದಕ್ಕೆ ನಾವು ಟ್ವೆಂಟಿ ಫೋರ್ ಎಂಡಿಂಗ್ ಅನ್ನ ಸೆಲೆಬ್ರೇಷನ್ ಮಾಡ್ತಿದ್ದೇವೆ.
ಅದಕ್ಕೋಸ್ಕರ. ಒಳ್ಳೆ ರೀತಿಯಿಂದ, ಹಾ, ಮಾಡ್ತಾ ಇತ್ತು.
ಅದೇ ರೀತಿ ಇಪ್ಪತ್ನಾಲ್ಕನ್ನ ಸ್ವಾಗತ, ಇಪ್ಪತ್ತೈದನ್ನ ಸ್ವಾಗತ.
ನಾವು ಸ್ವಾಗತ ಮಾಡ್ತಿದ್ದೇವೆ.
ಅಲ್ವಾ?
ಖುಷಿ.
ಖುಷಿಯಿಂದ.
Thank you.
ತುಲೆ ಮೂಲು ಬೀಚಿದ ಬರೀಟ್ ಚಳಿ ಉಂಡು. ಇಸ್ರೇಲ್ ಕಂಡಬಾಟೆ ಚಳಿ ಉಂಡು. ದಾಯಪಂಡ ಕಂಟಿನ್ಯೂ ಬರ್ಸೋಪುರ ಇತ್ತುಂಡು, ಚಳಿ ಉಂಡು. ಆಂಡಲ ಬೀಚಿದ ಬರೀಟ್ ತುಲೆ ಏತ್ ಪೊರ್ಲುದ ಸೀನರಿ ತುಲೆ. ನಿಕುಲು ಅಂಚೆ ತುಯರ್ನಡ ಅಲ್ಪ ಟೆಲೆವಿಯು ತೋಜೊಂದುಂಡು ತುಲೆ. ಅವು ಏರಿಯಾ ಟೆಲೆವಿಯು, ಅಂಚಿಡು ತೋಜುನ ಅಂಚಿನ ಟೆಲೆವಿಯು. ಈ ಏರಿಯಾ ಯಾಫೋ ತುಲೆ.
ತುಲೆ ಮುಲ್ಪ ಏತ್ ಜನ ಉಲ್ಲೇರು ತುಲೆ, ಮಸ್ತ್ ಜನ ಉಲ್ಲೇರು. ನಾನಂತೆ ಪತ್ತ ಇವಾಗ ನ್ಯೂ ಇಯರ್ ಸ್ಟಾರ್ಟ್ ಆಪುಂಡು, ಐದು ಐದುಲ ಜಾಸ್ತಿ ಜನ ಬರ್ಪೇರು. ಮುಲ್ಪ ಚರ್ಚ್ ಉಂಡು, ಅಂಚಾದ್ ಕ್ರಿಸ್ಮಸ್ ಟ್ರೀ ಪಾಡ್ದೆರ್ ಮುಲ್ಪ. ತುಲೆ ಲೈಟಿಂಗ್ ಗೀಟಿಂಗ್ ಮಲ್ತದ ಪಬ್ಲಿಕ್ ಪೂರ ಉಲ್ಲೇರು. ತುಲೆ ಮಾತೆರ್ಲ ಫೋಟೋ ಪೂರ ದೆತ್ತೊಂದುಲ್ಲೇರು, ವಿಡಿಯೋ ಮಲ್ತೊಂದುಲ್ಲೇರು. ತುಲೆ ಬೇರೆ ಮೂಲ ಗಾಲಿ ಪಾಡ್ನ, ಹಾ ಗಾಲಿ ಪಾಡೊಂದುಲ್ಲೇರು. ಏನ ಗಾಲಿ ಪಾಡ್ನ
ಹಾ ಅದೇ.
ಅದೇ ತುಲೆ ಎಂಜಾಯ್ಗ್ ಪೂರ ಮಲ್ದನ.
ಬನ್ನಿ ಬನ್ನಿ.
ತುಲೆ ಮುಲ್ಪ ಉಲಾಯಿರ್ದ್ ಗಾಲಿ ಬರ್ಪುಂಡು.
ಅಲ್ಲ ಯಾರು?
ಒಂದು ಅಮೆರಿಕನ್ ಚಿಕನ್. ಎಂಕುಲಿತ್ತ ಪಿದಾಯಿಪುರ ತಿರ್ಗದಿತ್ತ ಅಮೆರಿಕನ್ ಚಿಕನ್ ತಿಂದ್ರೆ ಬೈದ. ಸೊ ಮೂಲೊಂಚೂರು ವನಸ್ಪುರ ಮಲ್ತದೆ ಐದೊಕ ಎಂಕುಲು ಎಂಕ್ಲೇನ್ ಇಲ್ಲಾಗ್ಬೋದು. ಬೊಕ್ಕ ಟ್ವೆಂಟಿ ಫೈವ್ the celebration ಮಲ್ಪುನು. ಸೊ ಇತ್ತ ಟ್ವೆಂಟಿ ಫೋರ್ the ending ಎಂಕುಲು ಅಮೆರಿಕನ್ ಚಿಕನ್ ದೊಟ್ಟಿಗೆ ಮಲ್ತೊಂದುಲ್ಲ. ಎಂಚ ಇಪ್ಪುಂಡು, ಟೇಸ್ಟ್ ಎಂಚ ಉಂಡು, ಲಾಸ್ಟ್ ಸಾರಿಲ ಎಂಕುಲು ತಿಂದಿತ್ತ, ಈ ಸಾರಿಲ ಐತ ರುಚಿ ಎಂಚ ಉಂಡು ಅಂತ ತೂದು ನಿಕ್ಲೆ ಪನ್ಪ. ಓಕೆ,
Thank you very much.
ವಿಡಿಯೋ ತುಲೆ ಬರ್ತದೆ, ಆಕ್ಷನ್ ಕೊಣತೇರು.
Not happy new year.
So taste ಎಂಚ ಉಂಡು ತುಕ.
ಲಾಯ್ಕೊಂಡು ಕ್ಯಾಪ್ಸಿಡ್ ಲಾಯ್ಕೊಂಡು ದಾಯಪಂಡ ಕ್ಯಾಪ್ಸಿಡ್ ಪೋತ ತಿಂತ ಅವಳು ದಾಲ ಟೇಸ್ಟ್ ಇಜ್ಜಿ.
Yeah, American American roasted chicken.
American chicken is best. ಯಾಫೋ ಡಿಪ್ಪುನು ಏರ್ ಮಾತ ಜಾಫೋ ಜಾಫೋ ಅತೆ ಜಾಫೋ ಜಾಫೋ ಡಿಪ್ಪುನ ಅಂಚಿತ್ನ ಏರ್ ಮಾತ ಕ್ಯಾಪ್ಸಿ ಲೈಕ್ ಮಲ್ಪಾರ ನಿಕುಲು ಇಡೆಗ್ ಬಲೆ. So American chicken is best Israel.
Really?
ತುಲೆ ರಾಗನ್ನೆ ಅಕ್ಷಯನ್ನೆ ಪೂರ ತಿನ್ನೊಂದುಲ್ಲೇರು, ವಾತ್ಸಲ್ಯ ಮೇಡಮ್ಲ ತಿನ್ನೊಂದುಲ್ಲೇರು. ಹೇಗುಂಟು ವಾತ್ಸಲ್ಯ ಮೇಡಮ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಕ್ಯಾಪ್ಸಿ ಥರ ಇದೆಯಾ?
ಕೆ ಎಫ್ ಸಿಗಿಂತ ಚೆನ್ನಾಗಿದೆ.
ಚೆನ್ನಾಗಿದಾ? ಹೌದಾ? ಯಾವುದು ಸಲಾಡ್ ಇದು? ನೋಡಿ, ಸಲಾಡಿಗೆ
ಕ್ಯಾಬೇಜ್.
Cabbage minus.
cabbage ಸಲಾಡಿಗೆ Chips chips ಅಲ್ಲಿ ಮುಳುಗಿಸಿ ತಿಂತಿದ್ದಾರೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಎಲ್ಲರೂ ಚಿಪ್ಸ್ ಅನ್ನ ಕೆಚಪ್ ಅಲ್ಲಿ ಮುಳುಗಿಸೋದು, ಇವರು ಸಲಾಡಿಗೆ ಮುಳುಗಿಸಿ ತಿನ್ನುವಂಥದ್ದು. ನೋಡಿ, ಅಕ್ಷಯಣ್ಣನವರು ಬ್ಯುಸಿ ಇದ್ದಾರೆ, ಅವ್ರು ಮಾತಾಡೋದಿಲ್ಲ. ಕ್ಯಾಪ್ಸಿಗೆ ಮತ್ತು ಅಮೆರಿಕನ್ ಚಿಕನ್ ಬಂದ್ರೆ ಅವ್ರು ಮಾತಾಡೋದೇ ಇಲ್ಲ, ಅವ್ರು ಫುಲ್ ಬ್ಯುಸಿ.
ಅವರಿಗೆ ಮರ್ಡರ್ ಮರ್ಡರ್ ಮಾಡಿ ಬಿಡ್ತೇವೆ.
ಮರ್ಡರ್ ಮಾಡಿಬಿಡ್ತೇವೆ. ವಾ, ಚಿಪ್ಸು ಟೊಮೆಟೊ ಕೆಚಪ್ ಮತ್ತು ಮ್ಯಾಗ್ನೆಸ್ ಅಲ್ಲಿ ಮುಳುಗಿಸಿ ತಿಂದರೆ ಅದರ ಟೇಸ್ಟೇ ಬೇರೆ. ಅಕ್ಷಯನ ಲಾಸ್ಟ್ the
ರಾಸಣ್ಣ Rasanna first ಲಯಾನೆ, ಲಾಸ್ಟ್ ಲಯಾನೆ, ಫುಲ್ ಶಾರ್ಟ್ ಪಾಟ್ ಡೊಡೋಮ್.
ಲಾಸ್ಟ್ ಲಯಾನ್ ಒಂದು ಅಂಚೆನೆ ಆರ್ನ ಒರಿಯನೇ ಅಂತೆ ಮಾತೆಲ್ಲ ಒಟ್ಟಿಗೆ ತಿನ್ನ.
ರಾಸಣ್ಣ ಹೊಟ್ಟೆ ಫುಲ್ ಆಯ್ತು.
ಹೊಟ್ಟೆ ಫುಲ್ ಆಯ್ತು ನೋಡಿ, ಇವರಿಗೆ ಹೊಟ್ಟೆ ಫುಲ್ ಆಯ್ತು.
Thank you very much guys.
Last year ಸಹ ಇಲ್ಲೇ ಮಾಡಿದ್ದು, ಈ ಸಾರಿ ಸಹ ಇಲ್ಲೇ. ಸಾಕ, ಇನ್ನು ಮನೆಗೆ ಹೋಗಿ ವಾಪಸ್ ಊಟ ಮಾಡ್ಲಿಕ್ಕೆ ಉಂಟಾ?
ಸಾಕು ಸಾಕು, ಬೇಡ, ಇದು ಫುಲ್ ಆಯ್ತು.
ಅಲ್ಲ, ಇಲ್ಲಿ ಕಮ್ಮಿ ಆಯ್ತಂತ ಮನೆಗೆ ಹೋಗಿ.
ತುಂಬ ಆಯ್ತು.
ನಾನೀಗ ನೋಡ್ತೇನೆ, ವಸಂತ ಬಾವ ಏನಾದ್ರು ಮಾಡಿದ್ರೆ ಊಟ ಮಾಡ್ತೇನೆ ಹೋಗಿ ವಾಪಸ್. ಎಂಚ ಅಂಡಿರೇಗ ಕೊಂಚ ಫುಲ್ ಅಂಡ ಬೇರೆಗೆ ಹುಷಾರಿ ಜಾಂಡಲ ಬೈದೇರು ಪಾಪ.
ಫುಲ್ ಯಾವ ಬರೀದರಿ ಮೂಲು. ನಾನೆಲ್ಲ ಚಿಕನ್ ತಿಂದೆ.
ಚಿಕನ್ ತಿಂದೇರು.
ಟೇಸ್ಟ್ ಇಜ್ಜಿ.
ಒಂದು ಟೇಸ್ಟ್ ಇತ್ತು. ಸಲಾಡ್ ಬುಡಿಯರು ಕೋಲ್ಡ್ ಉಂಡು, ಅವು ಇಲ್ಲಡೆ ಕೊಡು ತಿನ್ಪುನು. ಎಂಕುಲು ರಡ್ಡು ಬಾಕ್ಸ್ ಇತ್ತಾನ ಒಂದಕ್ಕೆ ನೂತ ಮುಪ್ಪ ಶೆಕೆಲೆ ಇಂಡಿಯಾದ ತಾಪುಂಡು
ಇಂಡಿಯಾದ ಎರಡು ಸಾವಿರ ಜಾಸ್ತಿ ಆಗುತ್ತೆ. ನೂರ ಅಂದ್ರೆ ಇನ್ನೂರ ಇಪ್ಪತ್ತು, ಎರಡ್ ಸಾವಿರದ ಇನ್ನೂರು.
ರಡ್ಡು ಸಾವಿರದ ಇರ್ನೂದು ಒಂದಕ್ಕೆ
ಇಜ್ಜಿ ಎರಡ್ ಸಾವಿರದ ಏಳ್ನೂರು ಎಂಟ್ನೂರು.
ಮುಟ್ಟ ಮುಟ್ಟ ಒಂಜಿ ಮೂರು ಸಾವಿರ ಮುಟ್ಟ ಒಂದೇ ಕಾಪುಂಡು. ಒಂದೇಕ್ ಮೂಲು ಇಸ್ರೇಲ್ಡ್ ನೂತ ಸ್ವಲ್ಪ ಶೆಕೆಲೆ ಪಣ್ಣಂದಾಂಡ
ನಾಲ್ಕು ಸಾವಿರ ನಾಲ್ಕು ಸಾವಿರ ಇನ್ನೂರು ಎರಡು ಚಿಕನ್ ಒಂದು ಕೆಜಿ ಚಿಕನ್ ಬರ್ತದೆ.
ನಾಲ್ಕು ಸಾವಿರ ಒಂದಕ್ಕೆ ನಾಲ್ಕು ಸಾವಿರ. ಇಂಡಿಯಾದ ಒಂದಕ್ಕೆ ನಾಲ್ಕು ಸಾವಿರ ಹಾಕೊಂಡು ಒಂದಕ್ಕೆ ಮೂಜಿ ಸಾವಿರ. ಅಂಚೆ ಎಂಕುಲು ಐನು ಜನ ಒಂದೇನೆ ತಿಂದ ಕಡೆಗೆ ಇನಿತ ಮನಸ್ಸು ಪುರ ಆಂಡ್ ಎಂಕಲ್ನ. ನಾನು ನೆಕ್ಸ್ಟ್ ಇಯರ್ ಎಂಚ ಅಂತೂ ಓಡಿತೆ.
ಗಂಟೆ ಪತ್ತೊಂಜಿ ಗಂಟೆ ಆಂಡ್. ಪರ ವರ್ಷದ ಫಿನಿಶಿಂಗ್ ಮಲ್ತದು ಬತ್ತ ಎಂಜಾಯ್ ಮಲ್ತದು. ಸೊ ನನ ಒಂಜಿ ಗಂಟೆ ಹಿಡ್ದು ಬೊಕ್ಕ ಇಸ್ರೇಲ್ಡ್ ಹೊಸ ವರ್ಷ ಸ್ಟಾರ್ಟ್ ಆಪುಂಡು. ಅಂಚನೆ ಹೊಸ ವರ್ಷಡು ಸ್ಟಾರ್ಟಿಂಗ್ ಬಿಗಿನಿಂಗ್ ವಾ ರೀತಿ ಮಲ್ಪುವ ಪನ್ಪುನೆಲ್ಲ ಎಂಕ್ಲು ತೆರಿಪಾವ. ಈ ವಿಡಿಯೋನ ಎಂಕ್ಲು ಇಡೆಗೆ ಮುಕ್ತಾಯ ಮಲ್ತೊಂದುಲ್ಲ. ಟ್ವೆಂಟಿ ಟ್ವೆಂಟಿ ಫೋರ್ದ ಒಂದು ಅಕೇರಿದ ವಿಡಿಯೋ. ನನ ನಮ್ಮ ವಿಡಿಯೋ ತಿಕ್ಕಗ ಟ್ವೆಂಟಿ ಟ್ವೆಂಟಿ ಫೈವ್ ಮಾತೆರೆಗ್ಲ ಉಡಲ್ದಿಂಜ ಸೊಲ್ಮೆಲು. ಅಂಚನೆ ಏರ್ ಮಾತ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕನ್ ಕ್ಲಿಕ್ ಮಲ್ಪಲೆ. ಹೇಯ್, ಎಂಕ್ಲೆನ ಬರೀತಾ ಒಂಜಿ ಪಾಲೆ ಪೋಂದುಂಟು. ಸೊ ಅಂಚಂಡ ಕುಡೊಂಜಿ ವಿಡಿಯೋ ತಿಕ್ಕ ಅದ ಮುಟ್ಟ ಮಾತೆರೆಗ್ಲ ಉಡಲ್ ಸೊಲ್ಮೆಲು. ಅಂಚನೆ ನಿಕ್ಲೆನಲ twenty four twenty twenty four ಎಂಚ ಪೋಂಡು ಕಮೆಂಟ್ ಮಲ್ಪಲೆ. ಕುಡೊಂಜಿ ವಿಡಿಯೋ ತಿಕ್ಕ.